Hi hello ನಮಸ್ಕಾರ ವೀಕ್ಷಕರೇ, welcome to Ibbani studio. ನಾವಿವತ್ತು ಬಂದಿರೋದು ಕಂಠೀರವ ಸ್ಟುಡಿಯೋ. ಈ ಕಂಠೀರವ ಸ್ಟುಡಿಯೋದಲ್ಲಿ ಸ್ವಲ್ಪ ಜಾಗನ rajkumar ಸ್ಮಾರಕ ಆಗಿ ಮಾಡಿದ್ದಾರೆ. ಈ rajkumar ಸ್ಮಾರಕದಲ್ಲಿ ಒಂದು ಭಾಗದಲ್ಲಿ rajkumar ಇದ್ದಾರೆ, ಇನ್ನೊಂದು ಭಾಗದಲ್ಲಿ puneethrajkumar, ಪಾರ್ವತಮ್ಮ ಹಾಗೆ rebelstar ambrish ಅವರಿದ್ದಾರೆ. ನಾವು ಪ್ರತಿಯೊಂದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ rajkumar ಸ್ಮಾರಕದಲ್ಲಿ ಒಳಗಡೆ ಏನೇನಿದೆ, ಅವ್ರ ಸಮಾಧಿ ಹೇಗಿದೆ, ಪ್ರತಿಯೊಂದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕಕ್ಕಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ನಾವೀಗೇನು ಎಂಟ್ರೆನ್ಸ್ ಕಂಠೀರವ ಸ್ಟುಡಿಯೋಗೆ ಎಂಟ್ರಿ ಆಗ್ತೀವಿ, ಅದರಲ್ಲಿ ಒಂದು ಪಾರ್ಟು rajkumar ಸಮಾಧಿ ಇದೆ, ಸ್ಮಾರಕ ಇದೆ. ಆ rajkumar ಸ್ಮಾರಕ ಎಂಟ್ರೆನ್ಸ್ ಬಂದಾಗ ಮೊದಲು ಸಿಗುತ್ತೆ ನಮಗೆ puneethrajkumar ಸಮಾಧಿ. ನೋಡಿ, ಫಸ್ಟ್ ಸಿಗುತ್ತೆ puneethrajkumar ಸಮಾಧಿ. ಈಗ ನಾವು ನೋಡ್ತಾ ಇದ್ದೀವಿ ಇದು puneethrajkumar ಸಮಾಧಿ. ನಿಮ್ಗೆ ಇದನ್ನು ತೋರಿಸ್ತೀನಿ ಬನ್ನಿ.
First Appu sir samadhi ಇದೆ. ಅದ್ರ ನೆಕ್ಸ್ಟ್ ಅದ್ರ ಪಕ್ಕದಲ್ಲೇ appu sir ಪಕ್ಕದಲ್ಲೇ ಅವ್ರ ಅಮ್ಮ ಆದಂಥ ಪಾರ್ವತಮ್ಮ ಸಮಾಧಿ ಸಮೇತ ಇದೆ. ಅದು ಕಂಠೀರವ ಸ್ಟುಡಿಯೋದಲ್ಲೇ ಮಾಡಿದ್ದಾರೆ ನೋಡಿ. ನಾವೀಗೇನು ಪಾರ್ವತಮ್ಮ ಸಮಾಧಿ ನೋಡ್ದೋ ಅದ್ರ ಪಕ್ಕದಲ್ಲೇ ಅವರ ಎಡಗಡೆನೇ rajkumar ಸಮಾಧಿ ಇದೆ. ಗಂಡ ಹೆಂಡತಿಯವ್ರನ್ನ ಅಕ್ಕಪಕ್ಕನೇ ಸಮಾಧಿ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ. ಇನ್ನು rajkumar ಸಮಾಧಿಗೆ ಬಂದರೆ ನಾವು ಪ್ರಮುಖವಾಗಿ ನೋಡುವಂಥದ್ದು ಅವ್ರು ನಟಿಸಿದ ಪ್ರಮುಖ ಚಿತ್ರಗಳು. ಅವರ ನಟಿಸಿದಂಥ ಪ್ರಮುಖ ಚಿತ್ರಗಳು ಹಿಟ್ಟಾಗಿರೋ ಮೂವಿಗಳೇನಿದ್ದಾವೆ ಆ ಪ್ರತಿಯೊಂದು ಮೂವಿಗಳನ್ನು ಒಂದು ಎಂಬತ್ತು ತೊಂಬತ್ತು ಮೂವಿಗಳನ್ನ ಈ ಕಲ್ ಮೇಲೆ ಸ್ಟಿ ಪೋಸ್ಟ್ ಹಾಕಿದ್ದಾರೆ. ಇವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ನಾಯಕ ನಟನಾಗಿ kannada ಚಿತ್ರರಂಗಕ್ಕೆ ಪ್ರವೇಶ ಮಾಡ್ತಾರೆ. ಆಮೇಲೆ ನಡೆದಿದ್ದೆಲ್ಲ ಅದ್ಭುತ. ಹಾಗೆ ಪ್ರತಿಯೊಂದು ಪೋಸ್ಟ್ಗಳನ್ನು ಹಾಕಿದ್ದಾರೆ. ನಾನು ನಿಮ್ಗೆ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಬೇಡರ ಕಣ್ಣಪ್ಪ ಆಗಿರ್ಬೋದು, ಅಥವಾ ಬಡವರ ಬಂಧು ಆಗಿರ್ಬೋದು, ಭಕ್ತ ವಿಜಯ ಆಗಿರ್ಬೋದು, ಸೋದರಿ ಆಗಿರ್ಬೋದು, ಭೂಕೈಲಾಸ, ದೇವತಾ ಮನುಷ್ಯ, ಕಣ್ತೆರೆದು ನೋಡು, ರಾಣಿ ಹೊನ್ನಮ್ಮ, ಕೈವಾರ ಮಹಾತ್ಮೆ, ನಾಂದಿ, ಮಹಾತ್ ಕಬೀರ್, ಗಾಳಿಗೋಪುರ, ಅಬ್ಬಾ ಹುಡುಗಿ, ರಾಯರ ಸೊಸೆ, ಕನ್ಯಾರತ್ನ, ವೀಧಿ ವಿಲಾಸ, ಚಂದವಲ್ಲಿಯ ನೋ ತೋಟ, ಕುಲವಧು, ಸ್ವರ್ಣಗೌರಿ, ಶ್ರೀ ರಾಮಾಂಜನೇಯ ಯುದ್ಧ, ಬೆಟ್ಟದ ಹುಲಿ, ತುಂಬಿದ ಕೊಡ, ಮಂತ್ರಾಲಯ ಮಹಾತ್ಮೆ, ಗಂಗೆಗೌರಿ, ಗೊಂಡದ ಹೆಣ್ಣಾರು, ಭಾಗ್ಯದ ಬಾಗಿಲು, ಲಗ್ನ ಪತ್ರಿಕೆ, ಸತಿ ಸುಕನ್ಯಾ. ಇದು ತುಂಬ ಹಿಟ್ಟಾದ movie ಮೇಯರ್ ಮುತ್ತಣ್ಣ ಆಗಿರ್ಬೋದು, ಬಾಲನಾಗಮ್ಮ, ಕಟಾರಿ ವೀರ, ಶ್ರೀ ಕೃಷ್ಣದೇವರಾಯ, ಶ್ರೀ ಕೃಷ್ಣ ರುಕ್ಮಿಣಿ ಸತ್ಯಭಾಮ, ಮಲ್ಲಮ್ಮನ ಪವಾಡ, ಕಸ್ತೂರಿ ನಿವಾಸ, ಬಂಗಾರದ ಮನುಷ್ಯ. ಇದೇ ನೋಡಿ ಅವ್ರಿಗೆ ಹೆಸರು ತಂದು ಕೊಟ್ಟಿದ್ದು, ಕಸ್ತೂರಿ ನಿವಾಸ, ಬಂಗಾರದ ಮನುಷ್ಯ ಅಂದರೆ rajkumar ಅಂತ. ಮಯೂರ್ ಆಗಿರ್ಬೋದು, ಬಲೆ ಹುಚ್ಚ, ಗೋದಲ್ಲಿ C I D triple nine, Mohini Bhasmasura, Emme Thammanna, Jwalamukhi, Bhagyavantharu, Bhagyada Lakshmi Baramma, Rajananna Raja ಆಗಿರ್ಬೋದು, ಪರಶುರಾಮ್, ಶ್ರುತಿ ಸೇರಿದಾಗ, ಗಂಧದ ಗುಡಿ, ಬಬ್ರುವಾಹನ, ಸಿಪಾಯಿ ರಾಮು, ದಾರಿ ತಪ್ಪಿದ ಮಗ, ತ್ರಿಮೂರ್ತಿ, ನಾನಿನ್ನ ಮರೆಯಲಾರೆ, ಬಹದ್ದೂರ್ ಗಂಡು, ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ಗಿರಿಕನ್ಯೆ, Immadi Pulikeshi, Jeevana Chaitra, operation diamond racket, Jedara Bale, Halu Jenu. ನೋಡಿ ಭಕ್ತ ಪ್ರಹ್ಲಾದ, ರಣಧೀರ ಕಂಠೀರವ, ಕವಿರತ್ನ ಕಾಳಿದಾಸ, ಒಂದು ಮುತ್ತಿನ ಕತೆ, ಬೀದಿ ಬಸವಣ್ಣ, ಬಂಗಾರದ ಹೂವು, ಜೀವನ ಚೈತ್ರ, ದಾರಿ ತಪ್ಪಿದ ಮಗ, ಇನ್ನು ನಮ್ಮ ಪೊಲೀಸ್ ವೇಷದಲ್ಲಿ ಶಬ್ದವೇದಿ. ಇಷ್ಟು ಮೂವಿಗಳಿದಾವೆ ನೋಡಿ. ಈ ಕಂಠೀರವ ಸ್ಟುಡಿಯೋದಲ್ಲೇ ಇನ್ನೊಂದು ಪಾರ್ಟಲ್ಲಿ ಒಂದು ಸೈಡಲ್ಲಿ rajkumar ಸರ್ ಸಮಾಧಿ, ಪಾರ್ವತಮ್ಮ ಸಮಾಧಿ, ಹಾಗೆ appu ಸರ್ ಸಮಾಧಿ ಇದೆ. ಇನ್ನೊಂದು ಸೈಡಲ್ಲಿ ನಮ್ಮ rebelstar ambrish ಅವರು, ಮಂಡ್ಯದ ಗಂಡು rebelstar ambrish ಅವರ ಸಮಾಧಿ ಇದೆ. ಮಂಡ್ಯದ ಗತ್ತನ್ನು ಇಡೀ ಇಂಡಿಯಾಕ್ಕೆ ಪರಿಚಯ ಮಾಡಿದವರು ನಮ್ಮ ambrish ಸರ್. ಆ ambrish ಸರ್ ಸಮಾಧಿ ಕಂಠೀರವ ಸ್ಟುಡಿಯೋದಲ್ಲೇ ಇದೆ. ಇದು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ.